ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ತಾಂಡವ್ ಅವರು ತಮ್ಮ ರೆಸಿಗ್ನೇಷನ್ ಲೆಟರ್ನ ಕೊಟ್ಬಿಟ್ಟು ತುಂಬಾ ಖುಷಿಯಿಂದ ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರೇಷ್ಠ ಅವರು ಬಂದ್ಬಿಟ್ಟು ತುಂಬ ಜೋರಾಗಿ ಕೂಗ್ಬಿಟ್ಟು, ತಾಂಡವ್ ಒಂದು ನಿಮಿಷ, ನೀನು ಹುಚ್ಚಾಟದಿಂದ ಏನು ಮಾಡ್ತಿದೀಯ, ನೀನು ಎಷ್ಟು ಕಷ್ಟಪಟ್ಟು ಕೆಲಸ ಸಿಕ್ಕಿದೆ, ಇದನ್ನ ಬಿಟ್ಬಿಟ್ಟು ಹೋಗ್ತಿದೀಯ ಅಂತ ಹೇಳಿದಾಗ, ಹೌದು ನನಗೆ ಗೊತ್ತು ತುಂಬಾ ಕಷ್ಟಪಟ್ಟು ಸಿಕ್ಕಿರೋ ಕೆಲಸ, ಆದ್ರೂ ನನಗೆ ಬೇರೆಯವ್ರ ಭಿಕ್ಷೆಯಲ್ಲಿ ನನಗೆ ಬದುಕೋಕೆ ಇಷ್ಟ ಇಲ್ಲ, ಇಲ್ಲಿ ನನಗೆ ಮರ್ಯಾದೆ ಇಲ್ಲ ಅಂದರೆ ನಾನು ಒಂದು ನಿಮಿಷನೂ ಇಲ್ಲಿ ಇರೋದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶ್ರೇಷ್ಠ ಅವರು ಹೇಳ್ತಾರೆ, ನೋಡು ತಾಂಡವ್, ಇದನ್ನು ತುಂಬ ರಿಕ್ವೆಸ್ಟ್ ಮಾಡಿ ಸಿಕ್ಕಿರೋ ಕೆಲಸ, ನಿನಗೆ ಬಿಟ್ಟೋದ್ರೆ ಮತ್ತೆ ಈ ಕಂಪ್ನಿಲಿ ನಿನಗೆ ಕೆಲಸ ಸಿಗೋಕ್ಕಾಗೋದಿಲ್ಲ, ನಾನು ಬಾಸ್ ಹತ್ರ ಬಂದು ಎಲ್ಲ ಸಾರಿ ಕೇಳಿ ಎಲ್ಲನೂ ಸರಿ ಮಾಡಿ ನಿನ್ನ ಕೆಲಸಕ್ಕೆ ಸೇರಿಸೇ ಸೇರಿಸ್ತೀನಿ ಅಂತ ಹೇಳಿದಾಗ ಅದು ಮಾತ್ರ ಸಾಧ್ಯ ಇಲ್ಲ ಅಂತ ತಾಂಡವ್ ಅವರು ಹೇಳ್ತಾ ಇರ್ತಾರೆ. ಸರಿ, ನೀನು ನನ್ನ ಜೊತೆ ಕೆಲಸ ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ನಾನು ಮನೇಲಿ ವೆಯ್ಟ್ ಮಾಡ್ತಾ ಇರ್ತೀನಿ, ಈ ಡಬ್ಬ ಕಂಪ್ನಿಲಿ ಬೇಗ ಕೆಲಸ ಮುಗಿಸ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನೊಂದು ಕಡೆ ಸುಕೇಶ್ ಅವರು ಮತ್ತು ಗೌರವ್ ಅವರು ಇದನ್ನೆಲ್ಲ ನೋಡ್ಬಿಟ್ಟು ಕೇಳಿಸ್ಕೊಂಡು ಬಾಸ್ ಹತ್ರ ಹೋಗ್ಬಿಟ್ಟು ಹೇಳ್ತಾ ಇರ್ತಾರೆ, ಏನು ಸರ್ ಇದು, ತಾಂಡವ್ ಅವರು ಒಂಚೂರು ರೆಸ್ಪೆಕ್ಟ್ ಇಲ್ಲದೆ ಇಷ್ಟೊಂದು ಆರೋಗ್ಯನ್ಸಿ ತೋರಿಸ್ತಾ ಇದ್ದಾರೆ, ತಾವು ವರ್ಕ್ ಮಾಡಿದ ಕಂಪ್ನಿ ಮೇಲೆ ಒಂಚೂರು ರೆಸ್ಪೆಕ್ಟ್ ಇಲ್ಲದೆ ನಿಮಗೆ ಕೆಲಸ ಕೊಟ್ಟರೆ ನಿಮಗೂ ರೆಸ್ಪೆಕ್ಟ್ ಕೊಡದೆ ಹಾಗೆ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇದ್ದಾರಲ್ಲ ಅಂತ ಹೇಳಿದಾಗ ಬಾಸ್ ಹೇಳ್ತಾರೆ, ನೋಡಿ ತಾಂಡವ್ ಅವ್ರ ಹತ್ರ ರೆಸ್ಪೆಕ್ಟ್ ಮತ್ತು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತಾ, ಅವ್ರು ಹೋದ್ಮೇಲೆ ಮುಗೀತು, ನಾನು ಮತ್ತೆ ಇನ್ನೊಂದ್ಸಲಿ ಕೆಲಸಕ್ಕೆ ಈ ಕಂಪ್ನಿಗೆ ಅವ್ರು ಸೇರ್ಸೋಕ್ಕಾಗೋದಿಲ್ಲ, ಆ ಭಾಗ್ಯ ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೋಸ್ಕರ ನಾನು ನನ್ನ ಹೆಂಡತಿ ಅವ್ರಿಗೆ ಕೆಲಸ ಕೊಟ್ಟಿದ್ದು, ಬಟ್ ಅವ್ರಿಗೆ ಯಾವುದೇ ತರಹ ತಾಳ್ಮೆ ಇಲ್ಲ, ಈ ಥರ ಮಾತಾಡ್ಬಿಟ್ಟು ಹೋಗ್ತಾ ಇದ್ದಾರಲ್ಲ, ಮುಂದೆ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ಶ್ರೇಷ್ಠ ಅವರು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಮತ್ತು ಶ್ರೇಷ್ಠ ಅವರು ಬಂದ್ಬಿಟ್ಟು ಬಾಸ್ ಹತ್ರ ಹೇಳ್ತಾ ಇರ್ತಾರೆ, ಬಾಸ್ ಅವರೇನೋ ಈ ಥರ ಹೇಳಿದ್ರು ಅಂತ ನೀವು ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಅವ್ರನ್ನ ಕ್ಷಮಿಸಿ, ಏನೋ ಕೋಪದಲ್ಲಿ ಹೇಳ್ತಾ ಇರ್ತಾನೆ, ಇದಕ್ಕೆಲ್ಲ ಕಾರಣ ಈ ಗೌರವ್ ಮತ್ತು ಸುಖೇಶ್ ಪ್ರತಿ ಸಲನೂ ಮಾತು ಮಾತುಗೂ ನಿನಗೆ ಕೆಲಸ ಭಾಗ್ಯ ಕೊಟ್ಟಿರೋ ಭಿಕ್ಷೆ, ಭಾಗ್ಯ ಕೊಟ್ಟಿರೋ ಭಿಕ್ಷೆ ಅಂತ ಹೇಳಿ ಅವ್ರಿಗೆ ತುಂಬಾ ಟೆಂಪ್ಟ್ ಮಾಡ್ತಾ ಇದ್ರು, ಅವ್ರು ತುಂಬಾ ಕೋಪ ಮಾಡ್ಕೊಂಡು ಈ ರೀತಿ ಹೋಗಿರೋದು ಅಂತ ಹೇಳ್ತಾ ಇರ್ತಾರೆ. ಅವಾಗ ಅವ್ರ ಬಾಸ್ ಹೇಳ್ತಾರೆ, ನೋಡಮ್ಮ ನೀನು ಬೇಕಾದರೆ ಕೆಲಸ ಮಾಡಿದ್ರೆ ಮಾಡ್ಬೋದಿಲ್ಲ, ಅವನ ಥರನೇ ನೀನು ಇಲ್ಲಿಂದ ಬಿಟ್ಟು ಹೋಗ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಭಾಗ್ಯ ಅವ್ರಿಗೆ ಬಾಸ್ ಫೋನ್ ಮಾಡಿಬಿಟ್ಟು ಅವ್ರ ಕೆಲಸ ಬಿಟ್ಟಿದ್ದೆಲ್ಲನೂ ಸಹ ಹೇಳ್ತಾ ಇರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಸಾರಿ ಸರ್, ನಾನು ಅವ್ರು ಈ ಥರ ಮಾತಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅವ್ರು ಏನಕ್ಕೆ ಸಡನ್ನಾಗಿ ಕೆಲಸ ಬಿಟ್ಟರು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಅವಾಗ ಅವ್ರ ಬಾಸ್ ಹೇಳ್ತಾರೆ, ನೋಡಮ್ಮ ನೀನು ಸಾರಿ ಕೇಳಲಿ ಅಂತ ನಾನು ಈ ವಿಷಯ ಎಲ್ಲ ಹೇಳ್ತಾ ಇಲ್ಲ, ಇಲ್ಲಿ ಏನೇನು ನಡೀತು ಯಾವ ರೀತಿ ಎಲ್ಲ ಆಯಿತು ಅಂತ ಹೇಳಿ ನಾನು ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಭಾಗ್ಯ ಅವ್ರು ದಯವಿಟ್ಟು ಕ್ಷಮಿಸಿ ಸರ್, ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ನಾನು ಇದನ್ನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಸರಿಮಾ ಅಂತ ಹೇಳಿ ಅವ್ರ ಫೋನನ್ನು ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಭಾಗ್ಯ ಅವ್ರ ಜೊತೆ ಫೋನಲ್ಲಿ ಮಾತಾಡ್ತಿರೋದನ್ನೆಲ್ಲ ನೋಡ್ಕೊಂಡು ಕುಸುಮ ಅವ್ರು ಕೇಳಿಸ್ಕೊಂಡು ಬಂದು ಭಾಗ್ಯ ಅವ್ರನ್ನ ಕೇಳ್ತಾರೆ, ಏನು ತಾಂಡವ್ ಕೆಲಸ ಬಿಟ್ಟಿದ್ದಾನೆ ಅಂತ ಕುಸುಮ ಅವರು ಕೇಳಿದಾಗ ಹೌದು ಕೆಲಸ ಬಿಟ್ಟಿದ್ದೀನಿ ಅಂತ ಹೇಳಿ ತಾಂಡವರು ಅಲ್ಲಿಗೆ ಬಂದ್ಬಿಡ್ತಾರೆ. ಅವಾಗ ತಾಂಡವ್ರು ಹೇಳ್ತಿರ್ತಾರೆ, ನನಗೆ ಬೇರೆಯವ್ರ ಭಿಕ್ಷೆಯಲ್ಲಿ ಬದುಕಕ್ಕೆ ನನಗೆ ಇಷ್ಟ ಇಲ್ಲ, ಇವಾಗ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ನಾನು ತುಂಬಾ ಫ್ರೀ ಆಗಿದ್ದೀನಿ ಅಂತ ಹೇಳಿದಾಗ ಅವಾಗ ಅಲ್ಲಿಗೆ ಧರ್ಮ ಅವರು ಬಂದ್ಬಿಟ್ಟು ಹೌದೌದು ನೀನು ಇವಾಗ ಬೇರೆಯವ್ರ ಹಂಗಲ್ಲಿ ಬದುಕ್ತಾ ಇಲ್ವಲ್ಲ, ನಿನಗೆ ಒಂದು ದೊಡ್ಡ ವಾರ್ಡೆ ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪೂಜೆ ಅವರು ಸುಂದ್ರಿ ಅವರು ಸಹ ಅಲ್ಲಿಗೆ ಬರ್ತಾರೆ. ಅವಾಗ ತಾಂಡವರು ಹೇಳ್ತಾ ಇರ್ತಾರೆ, ನೋಡಿ ನಾನು ಇವಾಗ ಟಾಪಲ್ಲಿ ಬರ್ತೀನಿ, ನಾನೇ ಬೇಕಾದರೆ ಒಂದು ಓನ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿರೋರೆಲ್ಲ ಅವ್ರನ್ನ ಹೀಯಾಳಿಸ್ತಾ ಇರ್ತಾರೆ. ಮತ್ತು ಇದನ್ನೆಲ್ಲ ಕೋಪ ಮಾಡ್ಕೊಂಡು ತಾಂಡವರು ತುಂಬಾ ಕೋಪದಿಂದ ನಾನು ಟಾಪಲ್ಲಿ ಬಂದೇ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅವಾಗ ಸುಂದ್ರಿ ಅವರು ಹೇಳ್ತಾರೆ, ಟಾಪಲ್ಲ ಬೇಗ ಪೂಜಾ ಒಂದು ಪೆನ್ ಪೇಪರ್ ಕೊಡು, ನಾನು ಇವ್ರ ಹತ್ರ ಒಂದು ಸಿಗ್ನೇಚರ್ ತಗೊಬಿಡ್ತೀನಿ ಅಂತ ಹೇಳ್ತಿರ್ತಾರೆ. ಇನ್ನು ಈ ಕಡೆ ಪೂಜಾ ಅವರು ಕೇಳ್ತಾರೆ, ಅಲ್ಲ ಬಾವ ಇವಾಗ ಕೆಲಸ ಬಿಟ್ಟಿದ್ರಲ್ಲ ಮತ್ತೇನು ಮಾಡ್ತೀರಾ ಅಂತ ಹೇಳಿದಾಗ ಸುಂದ್ರಿ ಅವರು ಹೇಳ್ತಾರೆ, ಮತ್ತೇನು ಮಾಡ್ತಾರೆ, ಕೆಲಸ ಹುಡ್ಕಕ್ಕೆ ಹೋಗ್ತಾರೆ ಅಂತ ಹೇಳಿ ನಗ್ತಾ ಇರ್ತಾರೆ. ಅವಾಗ ಪೂಜಾ ಅವ್ರು ಹೇಳ್ತಾರೆ, ನೋಡಿ ಬಾವ ನಮಗೂ ಗೊತ್ತು ನೀವು ಕೆಲಸ ಹುಡುಕ್ತಿದ್ದೀರಾ ಅಂತ, ಬಟ್ ಲಾಸ್ಟಲ್ಲಿ ನಮ್ಮ ಅಕ್ಕ ಹಾಕಿರೋ ಭಿಕ್ಷೆನೇ ನಿಮಗೆ ಮುಖ್ಯ ಆಯಿತು ಅಂತ ಹೇಳಿದಾಗ ಪೂಜಾ ಅವ್ರನ್ನ ಭಾಗ್ಯ ಅವರು ತುಂಬಾ ಜೋರಾಗಿ ಬೈತಾರೆ. ಅವಾಗ ತಾಂಡವರು ಹೇಳ್ತಾರೆ, ಅಕ್ಕ ತಂಗಿಯದು ಇಬ್ಬರದೂ ಸಹ ನಾಟಕ ಸಾಕಾಯಿತು, ತಂಗಿ ಮಾತಾಡೋದಂತೆ ಅಕ್ಕ ಬೈಯೋದಂತೆ, ಇದೆಲ್ಲ ನೋಡಿ ನೋಡಿ ಸಾಕಾಗಿದೆ ಅಂತ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ತಾಂಡವ್ ಅವರು ಸುಂದರಿಗೆ ಹೇಳ್ತಾರೆ, ನೀನೇ ನನ್ನ ಜಡ್ಜ್ ಮಾಡೋದು, ನೀನು ಈ ಮನೇಲಿ ಬಿಟ್ಟು ಯಾಕೆ ಕೂಳು ತಿನ್ಕೊಂಡು ಆರಾಮಾಗಿದೆಯಾ, ಸುಮ್ಮನೆ ಇದ್ಬಿಡು ಅಂತ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಅವರಂತೂ ತುಂಬಾ ಕೋಪ ಮಾಡ್ಕೋತಾರೆ. ಭಾಗ್ಯ ದುಡಿತಾ ಇದ್ದಾಳೆ, ಅವಳು ತಿಂತಾ ಇದ್ದಾಳೆ, ನಿನ್ಗೇನು ಅಂತ ಹೇಳ್ಬಿಟ್ಟು ಕುಸುಮ ಅವರು ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅವಾಗ ಶ್ರೇಷ್ಠ ಊಟ ಆಗ್ತಿದ್ದ ಅಂತ ಇಲ್ಲಿ ತಿಂತಾ ಇದೆಯಾ, ಇವಾಗ ಇವ್ರು ಊಟ ಹಾಕ್ತವ್ರೆ ಅಂತ ಇಲ್ಲಿ ತಿನ್ಕೊಂಡು ಆರಾಮಾಗಿದೆಯಾ ಅಂತ ತಾಂಡವ್ ಹೇಳ್ತಾ ಇರ್ತಾರೆ. ಅವಾಗ ಧರ್ಮ ಅವ್ರು ಹೇಳ್ತಾರೆ, ಸರಿ ನೀನು ಇವಾಗ ಬಂದಿದ್ದಾಯ್ತಲ್ಲ, ಇಲ್ಲಿಂದ ಹೊರಡು ಅಂತ ಹೇಳಿದಾಗ, ಇರಿ ಇರಿಯಪ್ಪ, ನಾನು ಹೇಳಿರೋದೇ ಬಂದು ಇವ್ರು ಬಂಗಲ್ ಬದುಕ್ತಾ ಇಲ್ಲ ಅಂತ ಹೇಳಕ್ಕೆ ಇವಾಗ ನಾನು ದೊಡ್ಡ ಸಾಮ್ರಾಜ್ಯ ಕಟ್ಟೆ ಕಟ್ತೀನಿ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಮತ್ತೆ ಭಾಗ್ಯ ಅವ್ರಿಗೆ ಹೇಳ್ತಾರೆ, ನೀನು ನನ್ನ ಹತ್ರ ಬಂದು ಕೆಲಸ ಕೇಳೇ ಕೇಳ್ತೀಯ, ಕಾಲ ಬಂದೇ ಬರುತ್ತೆ ಅಂತ ಹೇಳಿದಾಗ ಭಾಗ್ಯ ಅವ್ರು ಹೇಳ್ತಾರೆ, ತಾಂಡವ್ ಸರ್ ಒಂದು ನಿಮಿಷ, ನೀವು ಸಾಮ್ರಾಜ್ಯ ಕಟ್ಟಿದ ಮೇಲೆ ನಾನು ಬಂದು ನಿಮ್ಮ ಹತ್ರ ಕೆಲಸ ಕೇಳೋದ ಸಾಧ್ಯನೇ ಇಲ್ಲ, ನೀವು ಪ್ರತಿ ಸಲ ಚಾಲೆಂಜ್ ಮಾಡಿದಾಗಲೂ ನಮ್ಮ ಹತ್ರ ಸೋತಿದ್ದೀರಾ, ಸೋತಿರೋದನ್ನ ನೆನೆಸ್ಕೊಳ್ಳಿ ಅಂತ ಹೇಳಿದಾಗ ತಾಂಡವ್ ಅವರು ತುಂಬಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ, ಇವರು ಮದುವೆ ಫಿಕ್ಸ್ ಆಗೈತೆ ಅಂದ್ಬಿಟ್ಟು ತುಂಬಾ ಖುಷಿಯಿಂದ ಇದ್ದಾರೆ, ನಾನು ಏನು ಮಾಡಲಿ, ಅಣ್ಣ ಬೇರೆ ಒಪ್ಕೋತಾ ಇಲ್ಲ, ನಾನು ಹೋಗಿ ಒಂದ್ಸಲ ಅಣ್ಣನ ಹತ್ರ ಮಾತಾಡ್ತೀನಿ ಅಂತ ಹೇಳಿದಾಗ ಆದಿಯವ್ರ ಹತ್ರ ಬಂದ್ಬಿಟ್ಟು, ಅಣ್ಣ ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ಆದಿಯವರು ಹೇಳ್ತಾರೆ, ಮದುವೆ ವಿಷಯ ಬಗ್ಗೆ ಆದರೆ ಖಂಡಿತವಾಗ್ಲೂ ಮಾತಾಡಬೇಡ, ನನಗೆ ಇಷ್ಟ ಇಲ್ಲ, ನಾನು ಮೊದಲೇ ಹೇಳಿದ್ದೀನಿ ಮದುವೆ ನನಗೆ ಇಷ್ಟ ಇಲ್ಲ ಅಂತ ಅಂತ ಹೇಳಿದಾಗ ಕಿಶನ್ ಅವ್ರು ಹೇಳ್ತಾರೆ, ಅಣ್ಣ ನಾನು ಬಂದಿರೋದು ಅದ್ರ ಬಗ್ಗೆ ಮಾತಾಡೋದಕ್ಕೆ, ನಿಮಗೆ ಗೊತ್ತಲ್ಲ, ದಯವಿಟ್ಟು ನನ್ನ ಮಾತು ಕೇಳಿ, ನಾವು ಭಾಗ್ಯವ್ರ ಮನೆಯವರು ಹಾಗಲ್ಲ, ನೀವು ನೋಡಿರೋದೇ ಒಂದಾಗಿರ್ಬೋದು, ನೀವು ತಿಳ್ಕೊಂಡಿರೋದೇ ಒಂದಾಗಿರ್ಬೋದು ಅಂತ ಹೇಳಿದಾಗ ಕಿಶನ್ ಅವ್ರಿಗೆ ಯಾವುದೇ ಅವ್ರು ಹೇಳ್ತಾರೆ, ನೋಡು ನನ್ನ ಡಿಸಿಷನ್ನ ನೀನು ಮೊದಲು ನೀನು ನನ್ನ ರೆಸ್ಪೆಕ್ಟ್ ಕೊಡ್ತಿದ್ದೆ, ಇವಾಗ ನನ್ನ ಡಿಸಿಷನ್ ಮೇಲೆ ಅನುಮಾನ ಪಡ್ತಿದ್ಯಾ ಅಂತ ಹೇಳಿದಾಗ, ಇಲ್ಲ ಅಣ್ಣ ನಾನು ನಿಮ್ಮ ಡಿಸಿಷನ್ ಬಗ್ಗೆ ರೆಸ್ಪೆಕ್ಟ್ ಕೊಡ್ತೀನಿ, ಯಾಕಂದರೆ ನಾನು ಜಿಮ್ ಓಪನ್ ಮಾಡಬೇಕಾದ್ರೆ ನೀವು ನನ್ನ ಜೊತೆ ನಿಂತಿದ್ದು ಮಾಡು ಧೈರ್ಯವಾಗಿ ನಾನು ಇರ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಈ ಲೆವೆಲಲ್ಲಿರೋದು. ಈ ಮಿಡಲ್ ಕ್ಲಾಸ್ ಜನ ಹೆಂಗೆ ಅಂತಂದರೆ ಹುಡುಗರ ಮುಖದಲ್ಲೇ ಅಳೆದು ಬಿಡ್ತಾರೆ, ಅವ್ರ ಹತ್ರ ದುಡ್ಡಿದೆಯೋ ಇಲ್ವಾ ಅಂತ, ತಾವು ಸೆಟ್ಲ್ ಹಾಕಿ ರೀತಿ ಮಾಡ್ತಾ ಇರ್ತಾರೆ. ನಿನಗೆ ಯಾಕೆ ನಾನು ಇದನ್ನು ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕಿಶನ್ ಅವ್ರನ್ನ ರೂಮ್ ಹತ್ರ ಕರ್ಕೊಬಂದ್ಬಿಟ್ಟು ರೂಮಲ್ಲಿ ಒಂದು ಸೂಟ್ ಬ್ಯಾಗ್ಸಲ್ಲಿ ಅವ್ರದ್ದು ಒಂದು ವೆಡ್ಡಿಂಗ್ ಕಾರ್ಡ್ ಕೊಡ್ತಾರೆ, ಅಲ್ಲಿ ಆದಿ ಅವ್ರದ್ದು ಹೆಸರಿರುತ್ತೆ ಮತ್ತು ಒಂದು ಹುಡುಗಿ ಹೆಸರಿರುತ್ತೆ. ಸೊ ಇದನ್ನು ನೋಡ್ಬಿಟ್ಟು ಕಿಶನ್ ಅವರು ತುಂಬಾ ಶಾಕ್ ಆಗ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.